ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪೆಹಲ್ಗಾಮ್ ದಾಳಿ ನಂತರ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಪರಿಸ್ಥಿತಿ ಉದ್ವಿಗ್ನವಾಯಿತು. ಗಡಿಯಲ್ಲಿ ಗುಂಡಿನ ಮೊರೆತ ಕೇಳಿಬಂತು. ಇದರ ಸದ್ದು ಕೇವಲ ಎರಡು ದೇಶಕ್ಕೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಕೇಳ್ತು. ಆದರೆ ಸದ್ಯ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಏರ್ಪಟ್ಟಿದೆ. ನಾವು ಸುಮ್ಮನಿದ್ದೇವೆ, ಪಾಪಿ ಪಾಕಿಸ್ತಾನವು ಕೆಮ್ಮದೆ ಸುಮ್ಮನಿದೆ. ಅಷ್ಟಕ್ಕೂ ನಮ್ಮ ಮತ್ತು ಅವರ ನಡುವೆ ಈ ಕದನ ಆಗೋಕೆ ಕಾರಣವೇನು ಹೇಳಿ? ನಮ್ಮವರನ್ನ ಅಲ್ಲಿನ ಉಗ್ರರು ಧರ್ಮವನ್ನ ಕೇಳಿ ಕೊಂದಿದ್ದಕ್ಕೆ ತಾನೆ. ಭಾರತ ಹಾಗೂ ಪಾಕಿಸ್ತಾನದ ಸಮರ ನಿಂತು ಸ್ವಲ್ಪ ದಿನವೂ ಆಗಲಿಲ್ಲ. ಇದೀಗ ಕಾಂಬೋಡಿಯಾ ಹಾಗೂ ನೇಪಾಳ ದೇಶಗಳು ಕೂಡ ಹೊತ್ತಿ ಉರಿಯುತ್ತಿವೆ. ಗಡಿಗಳಲ್ಲಿ ಗುಂಡಿನ ಸದ್ದು ಜೋರಾಗಿದೆ. ಎರಡು ದೇಶಗಳ ನಾಯಕರ ಮಾತಿನ ಪಿರಂಗಿಗಳು ಮೇಲಿಂದ ಮೇಲೆ ಸಿಡಿತಾನೇ ಇದೆ. ಉಭಯ ದೇಶಗಳ ಜನರ ಮನದಲ್ಲಿ ದ್ವೇಷ ಕಾರ್ಮೋಡ ಕವಿದು ಕತ್ತಲು ಆವರಿಸಿಕೊಂಡಿದೆ. ಇದಕ್ಕೆಲ್ಲ ಕಾರಣವಾಗಿರುವುದು ಒಂದು ದೇವಸ್ಥಾನ, ಅದು ಕೂಡ ಹಿಂದೂ ದೇಗುಲ. ಇದೇ ದೇಗುಲದ ಸುಪರ್ದಿಗಾಗಿಯೇ ಈಗ ಇವೆರಡೂ ದೇಶಗಳ ನಡುವೆ ಕಿಚ್ಚು ಹೆಚ್ಚಾಗಿದೆ. ಅಷ್ಟಕ್ಕೂ ಯಾವುದು ಈ ದೇವಸ್ಥಾನ? ಇದಕ್ಕಾಗಿ ಗಲಾಟೆ ನಡೀತಾ ಇರೋದಾದ್ರೂ ಯಾಕೆ? ಎಷ್ಟು ವರ್ಷಗಳಿಂದ ಈ ಜಗಳ ಆಗ್ತಾ ಇದೆ ಅನ್ನೋದನ್ನ ನಾವು ಬಿಡಿಸಿ ಹೇಳ್ತೀವಿ ಕೇಳಿ. ನೇಪಾಳ ಮತ್ತು ಕಾಂಬೋಡಿಯಾ ಈ ಎರಡು ದೇಶಗಳು ಆರಾಧಿಸಿಕೊಂಡು ಬರ್ತಾ ಇರೋದು ಬೌದ್ಧ ಧರ್ಮವನ್ನ. ಎರಡು ರಾಷ್ಟ್ರಗಳದ್ದು ಒಂದೇ ಧರ್ಮ, ಒಂದೇ ಆಚಾರ ವಿಚಾರ ಅಂದಮೇಲೆ ಇಲ್ಲಿ ಧರ್ಮದ ಮಾತು ಎಲ್ಲಿಂದ ಬರುತ್ತೆ ಅಂತೀರಾ? ಇಲ್ಲೇ ನೋಡಿ ಇರೋದು ವಿಚಾರ. ಅದೇನಂದ್ರೆ, ಇಬ್ಬರ ಕಾದಾಟ ಬಡಿದಾಟಕ್ಕೆ ಕಾರಣವಾಗಿರೋದು ಒಂದು ಹಿಂದೂ ದೇಗುಲ. ಆ ಪವಿತ್ರ ದೇವಸ್ಥಾನಕ್ಕಾಗಿಯೇ ನೇಪಾಳ ಹಾಗೂ ಕಾಂಬೋಡಿಯಾ ಹೊಡೆದಾಡಿಕೊಳ್ತಿರೋದು. ಹಾಗಿದ್ರೆ ಆ ಹಿಂದೂ ದೇವಸ್ಥಾನವಾದರೂ ಯಾವುದು ಅಂತೀರಾ? ಪ್ರಸಾದತ ಮೊಯೆನ್ಥಾಮ್. ಇದಿರೋದು ಎರಡು ರಾಷ್ಟ್ರಗಳ ಗಡಿಯಲ್ಲಿ. ಇದೇ ನೋಡಿ ವಿವಾದಕ್ಕೆ ಕಾರಣವಾಗಿರೋದು. ಕಾಂಬೋಡಿಯಾದ ಈ ದೇಗುಲ ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದ್ದು. ನಮಗೆ ಸೇರ್ಬೇಕು ಅಂತ ಕಾಂಬೋಡಿಯಾ, ಇಲ್ಲ ಇಲ್ಲ ಇದು ನಮಗೆ ಸೇರೋದು ಅಂತ ಥೈಲ್ಯಾಂಡ್. ಇಂಥದೊಂದು ವಿವಾದ ನಡೀತಾ ಇರೋದು ಇವತ್ತು ನಿನ್ನೆಯಿಂದಲ್ಲ, ಇದಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ದೇವಸ್ಥಾನ ಎಂಟುನೂರು ವರ್ಷಗಳಷ್ಟು ಪುರಾತನವಾದದ್ದು ಅಂದ್ರೆ ಕೇಳಬೇಕಾ? ಇದರ ಪರಿಸ್ಥಿತಿ ಒಂದಷ್ಟು ಅಳಿವಿನಂಚಿನಲ್ಲಿದೆ. ಇದು ಶಿವನಿಗೆ ಸಂಬಂಧಿಸಿದ ದೇವಸ್ಥಾನವಾಗಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ಯಾವುದೇ ಪೂಜೆ ಪುನಸ್ಕಾರಗಳು ನಡೆಯದೇ ಇದ್ರೂ ಧಾರ್ಮಿಕವಾಗಿ ಪ್ರಾತಿನಿಧ್ಯ ಪಡೆದುಕೊಂಡಿದೆ. ಜೊತೆಗೆ ಐತಿಹಾಸಿಕ ಹಾಗೂ ಪ್ರವಾಸಿ ತಾಣವಾಗಿದೆ. ಇದರಿಂದಲೇ ಇದರ ಒಡೆತನಕ್ಕೆ ಎರಡೂ ದೇಶಗಳು ಕಾದಾಟ ನಡೆಸ್ತಾ ಇರೋದು. ಈ ದೇಗುಲದ ಗಲಾಟೆ ಕೆಲ ವರ್ಷ ನಿಂತಿತ್ತು, ಈಗ ಮತ್ತೆ ಸದ್ದು ಮಾಡ್ತಿದೆ. ಗಡಿಯಲ್ಲಿ ಗುಂಡಿನ ದಾಳಿ ನಡೆದು ಕಾಂಬೋಡಿಯಾದ ಒಬ್ಬ ಸೈನಿಕ ಸತ್ತಿದ್ದಾನೆ. ಇದಾಗಿದ್ದೇ ಕಾಂಬೋಡಿಯಾದ ಪ್ರಧಾನಿ ಹುನ್ ಮಾನೆಟ್ ಸಾರ್ವಜನಿಕರಿಗೆ ಶಾಂತಿ ಕಾಪಾಡುವಂತೆ ಮನವಿ ಮಾಡಿದ್ದಾರೆ. ಆದರೂ ಎರಡು ದೇಶಗಳ ನಡುವೆ ಅಂತೂ ಬಿಸಿಗಾಳಿ ಘೋರವಾಗಿ ಬೀಸ್ತಿದೆ. ಅದು ಸರಿ, ಎಂಟುನೂರು ವರ್ಷದ ಈ ಹಳೆಯ ದೇವಾಲಯಕ್ಕಾಗಿ ಎರಡು ದೇಶಗಳು ಯಾಕೆ ಇಷ್ಟೊಂದು ವರ್ಷಗಳಿಂದ ಕಾದಾಡ್ತಿವೆ ಅನ್ನೋದು ನಿಜಕ್ಕೂ ಅಚ್ಚರಿ. ಅದು ಯಾಕಂದ್ರೆ ಈ ವಿವಾದದ ಮೂಲ ಏನಪ್ಪಾ ಅಂದ್ರೆ ಇದು ಇರೋ ಪ್ರದೇಶ.
ಈ ದೇವಾಲಯವನ್ನ ಕಾಂಬೋಡಿಯಾದ ಒಡ್ಡರ್ ಮೀನ್ ಚೈ ಪ್ರಾಂತ್ಯ ಮತ್ತು ಥೈಲ್ಯಾಂಡ್ನ ಸುರಿನ್ ಪ್ರಾಂತ್ಯದ ಗಡಿಯ ಡಾಂಕ್ರೆಕ್ ಬೆಟ್ಟಗಳಲ್ಲಿ ನಿರ್ಮಿಸಲಾಗಿದೆ. ಆದರೆ ಈ ಪ್ರದೇಶದ ಗಡಿ ರೇಖೆಯನ್ನ ಇನ್ನೂ ಸ್ಪಷ್ಟವಾಗಿ ನಿರ್ಧರಿಸಿಲ್ಲ. ಇದೇ ಕಾರಣದಿಂದ ಎರಡು ದೇಶಗಳು ಇದನ್ನ ತಮ್ಮ ಪ್ರದೇಶವೆಂದು ಹೇಳಿಕೊಳ್ತಾ ಇದೆ. ಇಂತಹ ಪ್ರದೇಶದಲ್ಲಿ ಈ ದೇಗುಲ ನಿರ್ಮಾಣವಾಗಿದೆ. ಇಂತಹ ಐತಿಹಾಸಿಕ ದೇಗುಲದಲ್ಲಿ ನೂರಾರು ವರ್ಷಗಳ ಹಿಂದೆ ಪೂಜೆ ನಡೆಸಲಾಗ್ತಾ ಇತ್ತಂತೆ. ಆದರೆ ದೇಗುಲ ಶಿಥಿಲಾವಸ್ಥೆಗೆ ಬಂದಾಗ ಧಾರ್ಮಿಕ ಕಾರ್ಯಗಳನ್ನು ನಿಲ್ಲಿಸಲಾಯಿತು. ಇನ್ನು ಇದೊಂದು ದೇಗುಲವಾಗಿದ್ರೂ ನೂರಾರು ವರ್ಷಗಳ ಹಿಂದೆ ಎರಡು ದೇಶಗಳ ಜನರು ಇಲ್ಲಿ ಪೂಜೆ ಸಲ್ಲಿಸ್ತಾ ಇದ್ರಂತೆ. ಯಾವುದೇ ಗಡಿ ತಕರಾರು ಇರಲಿಲ್ವಂತೆ. ಆದ್ರೆ ದಶಕದ ಹಿಂದೆ ಅದ್ಯಾರು ಇದಕ್ಕೆ ಗಡಿ ವಿವಾದದ ಬಣ್ಣ ಬಳಿದ್ರೋ ಏನು, ಅಂದಿನಿಂದ ತಗಾದೆ ಶುರುವಾಯಿತು. ಇದೇ ಕಾರಣದಿಂದ ಎರಡು ದೇಶಗಳ ಸರ್ಕಾರ ಏನ್ ಮಾಡ್ತಿವೆ, ಆಯಾ ಗಡಿಗಳಲ್ಲಿ ತಮ್ಮ ಸೈನಿಕರನ್ನ ನಿಯೋಜನೆ ಮಾಡ್ತಿವೆ. ಇನ್ನು ಆಗಾಗ್ಗೆ ಉದ್ವಿಗ್ನತೆ ಉದ್ಭವಿಸುತ್ತೆ, ಹಾಗೆ ಘರ್ಷಣೆಗಳು ಕೂಡ ಸಂಭವಿಸುತ್ತವೆ. ಕೆಲವೊಮ್ಮೆ ಪರಿಸ್ಥಿತಿ ಎಷ್ಟು ಗಂಭೀರವಾಗುತ್ತೆ ಅಂದ್ರೆ ಎರಡು ದೇಶಗಳ ಸೈನಿಕರು ಮುಖಾಮುಖಿಯಾಗ್ತಾರೆ, ಗುಂಡಿನ ಕಾಳಗವೇ ನಡೆದು ಹೋಗುತ್ತೆ. ಈಗ ಇಲ್ಲಾಗ್ತಾ ಇರೋದು ಅದೇ. ಮತ್ತೊಮ್ಮೆ ಎರಡು ದೇಶಗಳು ಯುದ್ಧಕ್ಕೆ ನಿಂತಿವೆ. ಸದ್ಯ ಥೈಲ್ಯಾಂಡ್ ಮಾಡ್ತಿರುವ ಆರೋಪವಾದ್ರೂ ಏನು ಅಂದ್ರೆ, ಕಾಂಬೋಡಿಯಾದ ಸೈನಿಕರು ಮತ್ತು ನಾಗರಿಕರು ಪದೇ ಪದೇ ನಮ್ಮ ಭೂ ಪ್ರದೇಶದೊಳಗೆ ನುಸುಳುತ್ತಿದ್ದಾರೆ ಅಂತ. ಇದರಿಂದ ಥೈಲ್ಯಾಂಡ್ ಎಲ್ಲ ಗಡಿ ಠಾಣೆಗಳ ಸಂಪೂರ್ಣ ನಿಯಂತ್ರಣವನ್ನ ತೆಗೆದುಕೊಳ್ಳೋದಾಗಿ ಹೇಳಿದೆ. ಹಾಗೆ ತಾವು ದೊಡ್ಡ ಮಟ್ಟದ ಮಿಲಿಟರಿ ಕಾರ್ಯಾಚರಣೆಗೆ ಸಿದ್ಧವಾಗಿದ್ದೇವೆ ಅಂತಾನೂ ಹೇಳಿದೆ. ಮತ್ತೊಂದು ಕಡೆ ಥಾಯ್ ಸರ್ಕಾರದ ಈ ಹೇಳಿಕೆ ತಮ್ಮ ಸಾರ್ವಭೌಮತ್ವವನ್ನು ರಕ್ಷಿಸುವ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತೆ. ಆದರೆ ಗಡಿಯಲ್ಲಿ ಮಿಲಿಟರಿ ಕ್ರಮವು ಯಾವುದೇ ಸಮಯದಲ್ಲಿ ಉಲ್ಬಣಗೊಳ್ಳಬಹುದನ್ನ ಸೂಚಿಸುತ್ತೆ ಅಂತ ಕಾಂಬೋಡಿಯಾ ಸರ್ಕಾರ ಹೇಳಿದೆ. ಇನ್ನು ಈ ದೇಗುಲವನ್ನ ನಿರ್ಮಾಣ ಮಾಡಿದ್ದು ಯಾರು ಅಂತೀರಾ? ಮತ್ಯಾರೂ ಅಲ್ಲ, ನಮ್ಮ ಚೋಳರು. ಇದು ದ್ರಾವಿಡ ಶೈಲಿಯಲ್ಲಿದೆ. ಹನ್ನೊಂದನೆಯ ಶತಮಾನದಲ್ಲಿ ಆಳಿದ ರಾಜೇಂದ್ರ ಚೋಳನ ಕಾಲದಲ್ಲಿ ಈ ಶಿವನ ದೇವಾಲಯ ನಿರ್ಮಾಣವಾಯಿತು ಅಂತ ಇತಿಹಾಸ ಹೇಳುತ್ತೆ. ಇದು ಹೇಗಂದ್ರೆ, ಅಂದಿನ ಕಾಲದಲ್ಲಿ ರಾಜೇಂದ್ರ ಚೋಳ ಪಕ್ಕದ ದೇಶಗಳಿಗೆ ನೌಕಾನೆಲೆಯ ಮೂಲಕ ಸಾಗಿ ಆ ದೇಶಗಳನ್ನು ಆಕ್ರಮಿಸಿಕೊಳ್ತಾ ಬಂದಿದ್ದ. ಆ ವೇಳೆ ಇಂಡೋನೇಷ್ಯಾ, ಕಾಂಬೋಡಿಯಾ, ಮಲೇಷಿಯಾ, ಥೈಲ್ಯಾಂಡ್ ಎಲ್ಲವನ್ನೂ ವಶಕ್ಕೆ ತೆಗೆದುಕೊಂಡಿದ್ದ. ಹೀಗೆ ವಶಪಡಿಸಿಕೊಂಡ ಬಳಿಕ ಕಾಂಬೋಡಿಯಾದಲ್ಲಿದ್ದ ಕೆಮಾರ್ ವಂಶಕ್ಕೆ ಸಹಾಯ ಮಾಡಿ ಆ ವಂಶದ ಉಳಿವಿಕೆಗೆ ಕಾರಣವಾಗ್ತಾನೆ. ಇಲ್ಲಿಂದ ಮುಂದೆ ಇದೇ ಕೆಮಾರ್ ವಂಶ ಈ ದೇಗುಲವನ್ನ ನಿರ್ಮಾಣ ಮಾಡ್ತಾರೆ. ಈ ದೇವಾಲಯ ಇವತ್ತಿಗೂ ಎರಡು ದೇಶಗಳ ಧಾರ್ಮಿಕ ಕೇಂದ್ರವಾಗಿದೆ. ಪ್ರಸಾದತ ಮೊಯೆನ್ಥಾಮ್ ದೇವಾಲಯ ಖಮೇರ್ ವಾಸ್ತುಶಿಲ್ಪ ಶೈಲಿಯ ಒಂದು ಮೇರು ಕೃತಿಯಾಗಿದೆ. ಇದನ್ನ ಮುಖ್ಯವಾಗಿ ಲ್ಯಾಟರೈಟ್ ಅಂತಾನೂ ಕರೆಯಲಾಗುತ್ತೆ. ಬಲವಾದ ಮತ್ತು ಬಾಳಿಕೆ ಬರುವ ಜೇಡಿಮಣ್ಣಿನಿಂದ ನಿರ್ಮಿಸಲಾಗಿದೆ. ಇದರ ಜೊತೆಗೆ ಕೆಲ ಭಾಗಗಳಲ್ಲಿ ಮರಳುಗಲ್ಲುಗಳನ್ನು ಕೂಡ ಬಳಸಲಾಗಿದೆ. ಈ ದೇವಾಲಯ ಆಯತಾಕಾರದ ಆಕಾರದಲ್ಲಿದೆ ಮತ್ತು ಇದರ ಮುಖ್ಯ ದ್ವಾರ ದಕ್ಷಿಣದ ಕಡೆಗೆ ತೆರೆದುಕೊಳ್ಳುತ್ತೆ. ಇದು ಖಮೇರ್ ದೇವಾಲಯಗಳಲ್ಲಿ ಅಸಾಮಾನ್ಯವೆಂದು ಪರಿಗಣಿಸಲಾಗಿದೆ, ಏಕೆಂದರೆ ಹೆಚ್ಚಿನ ಖಮೇರ್ ದೇವಾಲಯಗಳು ಪೂರ್ವಕ್ಕೆ ಮುಖ ಮಾಡಿವೆ. ಇನ್ನು ಈ ದೇವಾಲಯ ಡಾಂಕ್ರೆಕ್ ಪರ್ವತಗಳಲ್ಲಿರುವ ಒಂದು ಕಣಿವೆಯಲ್ಲಿ ನಿರ್ಮಿಸಲಾಗಿದೆ. ಥೈಲ್ಯಾಂಡ್ನ ಖೋರಾಟ್ ಪ್ರಸ್ಥಭೂಮಿ ಮತ್ತು ಕಾಂಬೋಡಿಯಾದ ಬಯಲು ಪ್ರದೇಶಗಳನ್ನ ಈ ಗಡಿ ಸಂಪರ್ಕಿಸುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಸ್ಥಳ ಸಾಂಸ್ಕೃತಿಕವಾಗಿ ಮಾತ್ರವಲ್ಲದೆ ಕಾರ್ಯತಂತ್ರದ ದೃಷ್ಟಿಕೋನದಿಂದಲೂ ಮುಖ್ಯವಾಗಿದೆ. ಇಲ್ಲಿಂದ ಗಡಿ ಆಚೆಗಿನ ಚಟುವಟಿಕೆಗಳನ್ನ ಮೇಲ್ವಿಚಾರಣೆ ಮಾಡಲು ಸಾಧ್ಯವಿದೆ. ಇದರಿಂದ ಈ ಪ್ರದೇಶ ಎರಡು ದೇಶಗಳಿಗೆ ಭದ್ರತಾ ದೃಷ್ಟಿಯಿಂದ ಸೂಕ್ಷ್ಮವಾಗಿರುವಂಥದ್ದು. ಇದಕ್ಕಾಗಿಯೇ ಎರಡು ದೇಶಗಳು ಈ ದೇವಾಲಯದ ಪ್ರದೇಶದ ಮೇಲೆ ನಿಯಂತ್ರಣವನ್ನು ಕಾಯ್ದುಕೊಳ್ಳಲು ಹೋರಾಟ ಮಾಡ್ತಾ ಇದೆ. ಇನ್ನು ಈ ವಿವಾದ ಈಗ ಉಲ್ಬಣಿಸೋಕೆ ಕಾರಣವಾದ್ರೂ ಏನು ಗೊತ್ತಾ? ಇದೇ ವರ್ಷದ ಫೆಬ್ರವರಿಯಲ್ಲಿ ಏನಾಯಿತು ಅಂದ್ರೆ, ಕೆಲ ಕಾಂಬೋಡಿಯನ್ ಸೈನಿಕರು ದೇವಾಲಯದ ಬಳಿ ನಿಂತು ತಮ್ಮ ರಾಷ್ಟ್ರಗೀತೆ ಹಾಡಲು ಪ್ರಾರಂಭಿಸಿದ್ರು. ಆದ್ರೆ ಈ ಪ್ರದೇಶದ ಬಗ್ಗೆ ವಿವಾದ ಇರೋದ್ರಿಂದ ಇಲ್ಲಿ ನೀವು ಬಂದು ನಿಮ್ಮ ರಾಷ್ಟ್ರಗೀತೆ ಹಾಡೋ ಹಾಗಿಲ್ಲ ಅಂತ ಥೈಲ್ಯಾಂಡ್ ಸೈನಿಕರು ಆಕ್ಷೇಪ ವ್ಯಕ್ತಪಡಿಸಿದ್ರು. ಇದು ಎರಡು ಕಡೆಯವರ ನಡುವೆ ವಾಗ್ವಾದಕ್ಕೆ ಕಾರಣವಾಯಿತು. ಇದನ್ನ ಥಾಯ್ನ ಸ್ಥಳೀಯನೊಬ್ಬ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ದ. ಅಲ್ಲಿಗೆ ಇದು ಜೋರಾಗಿ ಬೆಂಕಿ ಹೊತ್ತಿಕೊಳ್ಳೋಕೆ ಕಾರಣವಾಯಿತು. ಈ ಹಿಂದೆ ಅಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಎಂಟರಲ್ಲಿ ಇದು ಯುನೆಸ್ಕೋ ಪಾರಂಪರಿಕ ಕಟ್ಟಡಗಳ ಪಟ್ಟಿಗೆ ಸೇರಿತು. ಆದರೆ ವಿಪರ್ಯಾಸ ಅಂದ್ರೆ ಅದೇ ವರ್ಷ ಒಂದು ಘರ್ಷಣೆ ನಡೀತು. ಬಳಿಕ ಎರಡ್ ಸಾವಿರದ ಒಂಬತ್ತರಲ್ಲೂ ಥಾಯ್ ಸೈನಿಕರು ಗಡಿಯುದ್ದಕ್ಕೂ ಗುಂಡಿನ ಸುರಿಮಳೆಗೈದರು. ಇದರಿಂದ ದೇವಾಲಯದ ಅರವತ್ತಾರು ಕಂಬಗಳಿಗೆ ಹಾನಿಯಾಗಿತ್ತು. ಇದಕ್ಕೂ ಮೊದಲು ಇಲ್ಲಿ ಮತ್ತೊಂದು ಕಾರಣಕ್ಕೆ ಇದು ವಿವಾದದ ಕೇಂದ್ರ ಬಿಂದುವಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಇಲ್ಲಿ ಖಮೇರ್ ಪ್ರತ್ಯೇಕವಾದಿಗಳ ದಂಗೆ ಇತ್ತು. ಇದರಿಂದ ಕಾಂಬೋಡಿಯಾ ಹಾಗೂ ಥೈಲ್ಯಾಂಡ್ ಇದರಿಂದ ಏನಾಗಬೇಕು, ಆಮೇಲೆ ನೋಡಿದ್ರೆ ಆಯಿತು ಅಂತ ಇತ್ತ ತಲೆ ಕೆಡಿಸಿಕೊಳ್ಳೋಕೆ ಹೋಗ್ಲಿಲ್ಲ. ಆದ್ರೆ ಮುಂದೆ ಏನಾಗುತ್ತೆ ಅಂದ್ರೆ ಖಮೇರ್ ಪ್ರತ್ಯೇಕತಾವಾದಿಗಳ ಸದ್ದು ನಿಧಾನವಾಗಿ ಕಡಿಮೆ ಆಗತ್ತೆ. ಅದು ಸಾವಿರದ ಒಂಬೈನೂರ ತೊಂಬತ್ತರ ಹೊತ್ತಿಗೆ ಬಹುತೇಕ ಇಲ್ಲವಾಗತ್ತೆ. ಇದಾದ ಮೇಲೆ ಇದೊಂದು ಅತ್ಯುತ್ತಮ ಪ್ರವಾಸಿ ತಾಣವಾಗತ್ತೆ ಹಾಗೂ ಅದಕ್ಕೆ ತಕ್ಕಂತೆ ಪ್ರವಾಸೋದ್ಯಮ ಅಭಿವೃದ್ಧಿ ಆಗತ್ತೆ. ಇಲ್ಲಿಂದ ಶುರುವಾಗುತ್ತೆ ಎರಡು ದೇಶಗಳ ಕದನ. ಇದೆಲ್ಲ ನಡೀತಿರುವಾಗಲೇ ಏನಾಗುತ್ತೆ ಅಂದ್ರೆ ಎರಡ್ ಸಾವಿರದ ಹನ್ನೊಂದರ ಫೆಬ್ರವರಿಯಲ್ಲಿ ಮತ್ತೊಂದು ಘರ್ಷಣೆ ಇಲ್ಲಿ ನಡೆದು ಹೋಗುತ್ತೆ. ಅಷ್ಟಕ್ಕೂ ಏನಾಗುತ್ತೆ ಅಂದ್ರೆ ಈ ಘರ್ಷಣೆ ಪರಿಹರಿಸಲು ಥಾಯ್ ಮತ್ತು ಕಾಂಬೋಡಿಯನ್ ಅಧಿಕಾರಿಗಳ ನಡುವಿನ ಮಾತುಕತೆ ನಡೆದಿರುತ್ತೆ. ಈ ಸಮಯದಲ್ಲಿ ಎರಡು ಕಡೆಯ ಪಡೆಗಳು ಘರ್ಷಣೆಗೆ ಮುಂದಾಗಿ ಬಿಡ್ತಾವೆ. ಇದರಿಂದ ಎರಡು ಕಡೆಯೂ ಒಂದಷ್ಟು ಸಾವು ನೋವುಗಳು ಸಂಭವಿಸ್ತಾವೆ. ಇದೇ ವೇಳೆ ಫಿರಂಗಿ ಬಾಂಬ್ ದಾಳಿ ಕೂಡ ಆಗತ್ತೆ. ಇದರಿಂದ ದೇವಾಲಯಕ್ಕೆ ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆ ಅಂತ ಕಾಂಬೋಡಿಯಾ ಸರ್ಕಾರ ಪ್ರತಿಪಾದಿಸುತ್ತೆ. ಇದರ ನಡುವೆ ಇದು ವಿಶ್ವ ಪಾರಂಪರಿಕ ಕಟ್ಟಡಕ್ಕೆ ಸೇರಿರೋದ್ರಿಂದ ಯುನೆಸ್ಕೋ ನಿಯೋಗ ಪರಿಶೀಲನೆಗೆ ಆಗಮಿಸುತ್ತೆ. ಇಲ್ಲಿ ಪರಿಶೀಲನೆ ನಡೆಸಿದ ತಂಡ ಇದು ಒಂದು ದೇಶದ ದಾಳಿಯಿಂದ ಆಗಿರೋ ಹಾನಿಯಲ್ಲ, ಇದಕ್ಕೆ ಕಾಂಬೋಡಿಯಾ ಮತ್ತು ಥಾಯ್ ಗುಂಡಿನ ದಾಳಿ ಕಾರಣ ಅಂತ ವರದಿ ನೀಡ್ತು. ಇನ್ನು ಎರಡು ದೇಶಗಳ ವಾದ ವಿವಾದಗಳು ಕೂಡ ಹಾಗೇ ಇವೆ. ಥೈಲ್ಯಾಂಡ್ ಹೇಳೋದು ಏನಂದ್ರೆ, ಹಲವಾರು ಶತಮಾನಗಳಿಂದ ಈ ಭೂ ಪ್ರದೇಶವನ್ನ ನಾನು ಆಳ್ತಾ ಇದ್ದೀನಿ, ಇದರಿಂದ ಇದು ನಮ್ಮದು ಅಂತಿದೆ. ಆದರೆ ಕಾಂಬೋಡಿಯಾ ಹೇಳೋದೇನಂದ್ರೆ, ಖಮೇರ್ ವಂಶಸ್ಥರು ಇದನ್ನ ನಿರ್ಮಾಣ ಮಾಡಿದ್ದಾರೆ, ಖಮೇರ್ ವಂಶಸ್ಥರು ನಮ್ಮ ದೇಶದವರೇ ಆಗಿರೋದ್ರಿಂದ ಇದು ನಮಗೆ ಸೇರ್ಬೇಕು ಅಂತಿದೆ. ಇಲ್ಲಿ ಇವರ ವಾದ ವಿವಾದವನ್ನ ನೋಡಿದ್ರೆ ಯಾರ ಕಡೆ ನ್ಯಾಯ ಇದೆ ಅಂತ ಹೇಳೋದು ಸ್ವಲ್ಪ ಕಷ್ಟವೇ ಆಗತ್ತೆ. ಯಾಕಂದ್ರೆ ಈ ದೇಗುಲ ಇರೋದು ಥೈಲ್ಯಾಂಡ್ ಭೂ ಪ್ರದೇಶದಲ್ಲಿ, ಇದರಿಂದ ಇವರು ಹೇಳೋದು ನ್ಯಾಯ ಅನಿಸುತ್ತೆ. ಹಾಗೆ ಇದನ್ನ ನಿರ್ಮಾಣ ಮಾಡಿದವರು ಕಾಂಬೋಡಿಯಾದ ಖಮೇರ್ ವಂಶಸ್ಥರು, ಇದರಿಂದ ಅವರು ಕೇಳೋದ್ರಲ್ಲೂ ನ್ಯಾಯ ಇದೆ ಅನ್ಸುತ್ತೆ. ಇನ್ನು ಈ ವಿವಾದ ಅಂತಾರಾಷ್ಟ್ರೀಯ ನ್ಯಾಯಾಲಯ ತಲುಪಿದ್ದು ಇನ್ನೂ ಬಗೆಹರಿದಿಲ್ಲ. ಅಷ್ಟರಲ್ಲೇ ಇಲ್ಲಿ ಮತ್ತೊಮ್ಮೆ ಬೆಂಕಿ ಎದ್ದಿದೆ. ಎರಡು ರಾಷ್ಟ್ರಗಳು ಕಿತ್ತಾಟದಲ್ಲಿ ತೊಡಗಿವೆ. ಇದು ಮುಂದೆ ಎಲ್ಲಿಗೆ ತಲುಪುತ್ತೋ ಏನೋ ಯಾರಿಗೆ ಗೊತ್ತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.